ಎಷ್ಟರ ತಿಂಡಿ ಇರ್ಬೇಕು ಆ ಮಗಂದಂತಿನ. ಅಲ್ಲ, ಮನೆಂದ ಕಸ ತಂದು ನನ್ನ ಮೈ ಮೇಲೆ ಒಗಿತಾನಂದ್ರ ನೀವು ವಿಚಾರ ಮಾಡ್ಬೇಕು. ಅಲ್ಲ, ಮೊದಲ ದವಾಖಾನೆ ಆಗದೀನಿ, ದವಾಖಾನೆಯಿಂದ ಅಡ್ಮಿಟ್ ಆಗಿ ಡಿಸ್ಚಾರ್ಜ್ ಮಾಡ್ಕೊಂಡು ಹೊಂಟೀನಿ, ಮ್ಯಾಗ ನಿಂತು ಕಸ ಒಗಿತಾನ.
ಮಗ ನಿಮ್ಗೆ ಎಲ್ಲಿ ಕಸದ ಬುಟ್ಟಿ ಮಾಡ್ಯಾನ ನೋಡ್ರಿ ಅವ.
ಹಾ, ಇಲ್ಲ, ಅವನು ಬಿಡುದು ಬೇಡ, ಅವನು ಎಳ್ಕೊಂಡು ಬರೀಲಿ. ಎಳ್ಕೊಂಡು ಬಂದು ಆ ಬೋಸುಡಿ ಮಗ್ಗ ಚಂದಾಗಿ ಬುದ್ಧಿನ ಕಲಿಸ್ಬೇಕು ನಾವು.
ಮೊನ್ನೆ ಹೊಡಿತಿದ್ದೀನ್ರಿ ಏನ, ನೀವು ಗಪ್ಪಾಗಿ ಬಂದಿರಲ್ಲ, ನೀವು ಗಪ್ಪಾಗಿ ಬರ್ನ ಬಿಟ್ನ ಅವನಿಗೆ.
ಹಾ, ಹೌದಾ?
ಸಂಗ್ಯಾ ಹೋಗಿದ್ರಿ?
ಹೋಗಿದ್ದೆ ಅಲ್ವೇ?
ಹಾ ಹೋಗಿದ್ದೆ ರೀ, ಓದಿಬೇಕಂತೇಳಿ ಹೋಗಿದ್ದೆ.
ಹ್ಮ್,
ಇವ ಹೊಳ್ಳಿ ಬಾಲೆ ಅಂದ.
ಮಗನ ಸುಳ್ಳು ಯಾಕೆ ಹೇಳ್ತಿದಿ?
ಏ ಹೋಗಿದ್ರಿ.
ಪದ್ಯಾಕಂತ ಹೋಗ್ಯಾನ, ಈ ಮಗನ ಕಾಲು ಎತ್ತಿಲ್ಲ, ಅಂಜಿ ಓಡಿ ಬಂದ, ನನ್ಗೆ ಗೊತ್ತಾಗುದಿಲ್ಲ ನನಗ.
ಹಂಗಾಗಿರ್ಬೇಕ್ರಿ.
ಲೇ, ಅವನ ಮನಿ ಎಲ್ಲಿ ಐತೆ ಲೇ?
ಏ ಅವ್ನ ಮನಿ ಮಗ್ಳ ಇದಾವ್ರಿ, ಕೊಟ್ಟು ಕಂಪೌಂಡ್ ಕಾಣ್ತೈತಲ್ರಿ ಅವಂದ ಇದು.
ಹೌದಾ? ಲೇ ಲೇ, ದವಾಖಾನಿಗೆ ಹೋಗಿ ಅವನ ಮನಿಗೆ ಹೋಗೋಣ.
ಹಾ ಯಾಕ್ರಿ?
ಏ ಬ್ಯಾಡ್ರಿ, ಮೊದಲ ಅವ್ನ ಮನಿಗ್ ಹೋಗೋಣ.
ಹ್ಮ್,
ಇದು ಕಸ ಹೋಗ್ಯದ್ನಾಗ ಅವ್ನ್ ಹೇಳ್ತಿದ್ರೇನ್ರಿ?
ಹೇಳ್ತಿದ್ಲೋನು ಏನ್ ಹವಾ ಇದ್ನೋ ಗೊತ್ತೇ ಆಗಿಲ್ಲ ನನಗ.
ಹಾ
ಕಣ್ಣು ಮ್ಯಾಗ ಹೋಗದ್ರಿ ಕಸ.
ಓ, ಕಣ್ಣು ಮೇಲೆ ಅಲ್ಲ, ತಲೆ ಮೇಲೆ ಹೋಗದಾಳ.
ಈಗ ನಾವ್ ಯಾರನ್ನ ಕೇಳೋಣ?
ಮತ್ ನೋಡ್ಲಿಲ್ರಿ ನೀವು ಅವ್ರಿಗೆ?
ಎಲ್ಲಿ ನೋಡ್ತಿಲಿ?
ಈಗ ಕೇಳೋದ್ ಯಾರಿಗೆ ಅದು ಹತ್ತಿದ್ರಿ ನನಗ್ ಚಿಂತಿ.
ಒಂದ್ ಕೆಲಸ ಮಾಡು, ನೀವಿಬ್ರು ಅವನು ಕೇಳ್ರಿ.
ಏನ್ರಿ
ಅದಾಳಲ್ಲ ಅವನ್ ಹೆಂಡ್ತಿ, ಅವನ್ ಹೆಂಡ್ತಿನ ನಾ ಕೇಳ್ತೀನಿ.
ಇಷ್ಟು ತ್ರಾಸ ಆದ್ರೂ ಅವ್ನ ಹೆಂಡತಿ ಕೇಳ್ತೀನಿ ಅತ್ತಿರ್ಲ ಅಂದ್ರ ನಿಮ್ಗೆ ಆರಾಮ ಆಗ್ಯದ.
ಹೆಣ್ಮಕ್ಳು ಸುದ್ದಿ ತೆಗೆದ್ರೆ ನನಗ ಹಂಗ ಆಗತ್ತಿಲ್ಲ ಅಪ್ಪ. ಅವನು ಕರೀಲೆ, ಇಲ್ಲ ಅಂದ್ರೆ ಅವನು ಕರೀಲಿಲ್ಲ ಅಂದ್ರೆ ಆಕೆ ಹತ್ರ ನಾನ ಹೋಗ್ಲೇನು ಮತ್ತ?
ಆ ಮಗನ ಬಗ್ಗೆ ಕರೇನ್ರಿ, ನಾವೇ ಅಲ್ಲೇ ಹೋಗಿ ಹೋಗೋಣ.
ನಡ್ರಿಲೆ ನಡ್ರಿ.
ಅಲ್ಲಿ ಹೋದ್ರೆ ಬಗ್ಗೆ ಹರಿತದ ಅದು.
ಒಂದ್ ಕಪ್ ಚಾದ ಮಾಡ್ತಾರ ಕುಡಿಮ್ರಿ.
ಏ ನಿನ್ನ ಅವನ ಆಡ್ತಾರಿಗೆ ಹೇಳಿ ನನ್ನ ಮಗನ, ನಮಗತ್ತದ, ನಿನಗೇನು ಚಾ ನಾಷ್ಟ ಪಡೆಯನ್.
ನಾವು ಜಗಳಕ್ಕ ಬಂದಿದ್ದೇವೆ, ಒಳ್ಳೆ ಜಗಳಕ್ಕ, ಚಾ ಕುಡ್ಲಕ್ಕಲ್ಲ.
ಏ ಏನ್ ನಿನ್ ಹೊತ್ತು ಮುನಿಗ್ರೆ ಒಗದೀವ್ ಕಸ 21 ಲೈಕ್ ಹಾಕ್ಯಾರ ನೋಡ್. ಎಷ್ಟದಾಗ ನೋಡಪ್ಪ, ಹೆಂಗ್ ಬೇಕಂಗ ಬೆಳಿಬಹುದು ನೋಡ್. ಏ ಏ ಬಾರ ಇಲ್ಲಿ, ಏನ್ ಮಾಡತ್ತಿ? ಅಕ್ಕಿಗೆ ತೋರ್ಸೋರ್ ತೀರಾ ಖುಷಿ ಪಡ್ತಾಳ ಆಕಿ ನಾನು ಹೆಂಡ್ತಿ. ಏ ಜಲ್ದಿ ಬಾರ.
ಇವ ಇವ್ರ್ಯಾಕ ಇಟ್ಟು ಖುಷಿಯಾಗಿ ಹೋದ್ರಾತಾರ? ಏನಾಗ್ಯದ? ಏನಾಯ್ತ್ರಿ?
ಏ ಬಾ ಇಲ್ಲಿ, ಇಲ್ಲಿ ಕುಂಡ್ರಿ ಇಲ್ಲಿ. ಅಲ್ಲ, ನಿನ್ನೆ ಆಟೋದಾಗ ಹೋಗೋ ಟೈಮ್ದಾಗ ಅಲ್ಲಿ ಇಳಿದು ಕಸ ಒಗದೇವಲ್ಲ, ನೀ ಒಗದ್ಲೆ ಕಸ ಅದು ಕ್ಯಾರಿ ಬ್ಯಾಗ, ಅದು ಕ್ಯಾರಿ ಬ್ಯಾಗ್ ಹಾರಿಸಿಗೆ ಮುಂದೆ ವಿಡಿಯೋ ಮಾಡಿದೆ, ಇನ್ಸ್ಟಾಗ್ರಾಮಿಗೆ ಹಾಕಿ ನೋಡಲ್ಲಿ.
ಹಾ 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 ಹೋಗದೆ.
ವಾ,
ನೀನ್ ಸಂಜೆ ಮುಂದೆ ಹೋಗದೇ ಇಲ್ಲ ಅದನ್ನ. 21 ಮಂದಿ ಲೈಕ್ ಮಾಡ್ಯಾರ ನೋಡ.
21 ಮಂದಿ.
ಇನ್ನ ಓಡ್ತೈತ್ ನೋಡಿದು, ಇನ್ನ ಓಡ್ತೈತ್ ನೋಡ.
ಈಗ ಒಂದೇ ರಾತ್ರಿಯಾಗ 21 ಲೈಕ್ ಬಂದಾವ ಅಂದ್ರ ಓಡ್ತೈತ್ರಿ ಅದ.
ಸಂಜೆ ತನ ಮತ್ 21 ಹಾಕಾರೇನ್ ಇದಕ್ಕ, ಹೌದಿಲ್ಲ?
ಆ ವಿಡಿಯೋ ಯಾಕಷ್ಟು ಓಡೋದ್ ಗೊತ್ತದ ನಿಮಗ?
ಯಾಕ?
ಆ ಕಸ ಒಗಿ ಜಾಗ ಖಾಲಿ ಇರ್ಲಿಲ್ರಿ. ಅಲ್ಲೊಬ್ಬ ಮುದುಕ ನಡ್ಕೋತ ಹೊಂಟಿದ್ದ, ಅವನ್ ಮ್ಯಾಲ್ ಬಿದ್ದೈತದ.
ಕಸದ ಚೀಲ ನೀ ಬರೀ ಹಾರಿಸಿ ಒಗ್ಯೋದು ಎಷ್ಟ ಹೆಂಗ್ ಕ್ರಾಸ್ ಮ್ಯಾಗ ತಗೊಂದೇನ, ಪೂರ್ತಿ ತಗೊಂಡಿಲ್ಲ, ಅದು ಹೋಗಿ ಅವನ್ ಮೇಲೆ ಹೋಗ್ದೆ.
ಹಾ,
ಇನ್ನ ಬಿಟ್ಟಾರ ಚಲೋ ಅಲ್ಲ.
ಅವ ಏನ್ರ ವಿಡಿಯೋದಾಗ ಬಂದಿದ್ರ ಮಿಲಿಯನ್ ಗಟ್ಲೆ ಓಡ್ತಿತ್ ವಿಡಿಯೋ.
ಮೊದ್ಲರ ಹೇಳ್ಬೇಕಿಲ್ಲ ನೀ. ಹಂಗಿತ್ತಂದ್ರ ನಾಯಲ್ಲಿ ಕ್ಯಾರಿ ಬ್ಯಾಗ್ದಾಗ ಕಸ ತುಂಬಿ ಕೊಡ್ತಿದ್ದೆ ನಿನಗ. ದೊಡ್ಡದೊಂದು ಬುಟ್ಟಿನೇ ಹೊರಸ್ತಿದ್ದೆ ಕಸದ್ದು. ಹೋಗಿ ಹಿಂಗ್ ಮಾಡಿ ತೂರ್ತಿದ್ದಿ, 4-5 ಮಂದಿ ಮೇಲೆ ಬೀಳ್ತಿತ್ತು, ಸ್ಲೋ ಮೋಷನ್ದಾಗ ವಿಡಿಯೋ ಮಾಡಿ ಬಿಡ್ತಿದ್ದೆ. ದನ್ನಕ ಓಡ್ತಿದ್ದು ನೋಡು, ಫುಲ್ ಹವಾ ಹಾಕಿತ್ತು ನಂದು ನಿಂದು ಇನ್ಸ್ಟಾಗ್ರಾಮ್ದಾಗ.
ಹಾ, ಸ್ಲೋ ಮೋಷನ್ ನೀ ಮಾಡ್ಬಿಟ್ರ ಅಲ್ಲಿ ಟ್ರೋಲರ್ಸ್ ಟ್ರೋಲ್ ಮಾಡ್ತಾರ್ರಿ.
ಏ ಮಾಡ್ಬೇಕ, ಅವ್ರ ಹಿಂದ್ ಅದಾರತ್ತ ಮುಂದ್ ಮಾಡೋರ್ಗೆ ಆಶೀರ್ವಾದ ಸಿಗ್ತೈತಿ ಅದ. ಅವ್ರ ಆಶೀರ್ವಾದ ಬೇಕ ಅಂದಾಗ ಹೆಚ್ಚಿಗೆ ಹೆಸರು ಬರ್ತೈತಿ ಅದ. ಮಾಡ್ಬೇಕ.
ಮತ್ ಎಲ್ಲಾರು ಆಜು ಬಾಜುದವ್ರು ಬಂದ್ ಹೆಸರು ಕೆಡ್ತೈತಿ ಹೆಸರು ಕೆಡ್ತೈತಿ ಅಂದ್ರ ಏನ್ ಮಾಡೋದು?
ಏ ಮಾತಾಡ್ಲಿ ಬಿಡ, ಮಂದಿ ಮಾತಾಡಿದ ಮನ್ಸಿಗೆ ಹಚ್ಕೋಬೇಡ ನೀ. ಅವ್ರ ಹಿಂಗತ್ತಾರ ಇವ್ರ ಹಂಗತ್ತಾರ ಅಂತೇಳಿ ವಿಡಿಯೋ ಮಾಡೋದು ಬಿಡುದು ಬೇಡ. ಒಂದ್ ಕೆಲಸ ಮಾಡ, ಈಗ ಹಂಗಾರು ಮುಂಜಾನೆ ಕಸ ಹುಡುಗಿದ ಅಲ್ಲೇ ಗೊಳೆ ಮಾಡಿಲ್ಲ, ಅದೊಂದಿಟ್ಟು ಈಗ ಹೊರಗೆ ಅಂಗಳದಿಟ್ಟು ಹುಡುಕ್ತೀನಿಲ್ಲ, ಒಟ್ಟು ಕಸ ಗೊಳೆ ಮಾಡಿ ಒಂದು ಬುಟ್ಟಿ ತುಂಬಿ ಕೊಡ್ತೇನೆ. ಈಗ ಸದ್ದು ಹೋಗಾಗ ಅಲ್ಲಿ ರೋಡ್ ಮ್ಯಾಗ ನಿಂತು ಹರ್ಸಾಕತ್ತೆ ಅಂತ.
ಈಗ ವಿಡಿಯೋ ಮಾಡೇ ಬಿಡುದನ್ರಿ?
ಏ ನಿನ್ನೆ ಬರೇ 10 ಮನಿಗೆ ಬಿಟ್ಟಿದ್ಕ 21 ಲೈಕ್ ಬಿದ್ದಾವ. ಅದು ಅವನ್ ಮ್ಯಾಗ ಬಿದ್ದಿದ್ ತೊಗೊಂಡಿಲ್ಲ ನಾ. ಈಗ ಅವ್ರ ಮ್ಯಾಗ ಬೀಳೋದ್ ತೊಗೊಂಡೆ ಅಂದ್ರೆ ಮಿಲಿಯನ್ ಗಟ್ಲೆ, ನೀ ಅಂದಂಗ ಮಿಲಿಯನ್ ಗಟ್ಲೆ ಓಡ್ತಾವ. ಅಷ್ಟ ಮಾಡೋನು. ಹಿಂಗ ಮಾಡಿದೆ ಅಂತ ಹೇಳಿ ಇನ್ಸ್ಟಾಗ್ರಾಮ್ದಾಗ ಫುಲ್ ಹವಾ ನೋಡ್ ನಮ್ಮ ಇಬ್ಬರದು.
ಅಲ್ರಿ, ಅವ ಸಂಬಾಯ್ತಿದ್ದ ಸುಮ್ ಹೋಗ್ಯಾನ, ಬ್ಯಾರೆದವ್ರ ಆದ್ರೆ ಹೆಂಗ್ ಹೋಗ್ತಾರ ಅವ್ರು?
ಏ ಹಿಂದಾಗಡೆ ಕೈ ಮೀರಿ ಹೋಗ್ಯದ ಹೇಳ್ರಿ, ಚೆಲ್ಲಕ್ ಹೋಗಿದ್ದೆ ನಿಮಗ್ ನೋಡಿಲ್ಲ ಅಂತೇಳಿ ಏನಾರ ರಿಕ್ವೆಸ್ಟ್ ಮಾಡ್ಕೊಳಕ್ ಬರ್ತೈತಿ ಹೇಳ, ಅದನ್ಯಾಕ ಟೆನ್ಷನ್ ತೊಗೊಳತ್ತಿ? ಒಟ್ಟ ಹವಾ ಮಾಡ್ಕೋಬೇಕು ಇನ್ಸ್ಟಾಗ್ರಾಮ್ದಾಗ.
ಇವ್ರೇ ನೋಡ್ರಿ,
ಹಾ ಹಾ, ಇವ್ರ
ಇವ್ರ.
ಇವ್ರೇ
ಯಾರ್ರಿ ಇವ್ರು?
ಏ ಯಾಕ್ರಿ ಹಿಂಗ್ಯಾಕ್ರಿ?
ಯಾಕ್ರ ಕಸ ಒಗಿರಿ ಒಗಿರಿ, ಏನ್ ದೊಡ್ಡ ಹವಾ ಮಾಡ್ಬೇಕಾ ನೀವು? ಮಾಡ್ರಪ್ಪ.
ಏ ಹೇಳ್ರಿ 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 ಹಿಂಗ್ಯಾಕ?
ಏನ್ ಹೇಳ್ತಾರ? ಎದಕ್ ಹೇಳ್ತಾರ?
ಕಿಸಬಾಯಿ ಏನೇ ಬಸ್ತಿ ಮನೆ ಯಾಕೆ ಜಗಳ ಆಡ್ತಾರೋ?
ಏನ್ ಜಗಳಾಡ್ರಿ ಮನ್ಯಾಗ?
ನಿನ್ ಜೋಡಿ ಜಗಳ ಆಡ್ತಾ ಇಲ್ಲೇ ಬಂದಿದೇವ ಈಗ.
ಏ ಕುಂದ್ರಿ ಕುಂದ್ರಿ ಕುಂದ್ರಿ, ಏನಾಯ್ತ್ರಿ?
ಹಾ ಹಾ, ಏನಾತ್ ಇಟ್ಟತನ ಏನೇನ್ ಮಾತಾಡಕತ್ತಿದ್ರಲ್ಲ?
ಇಲ್ಲ, ಅದು ನಾವು ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಹಾಕಿದ್ದೆ,
ಕುಂದ್ರು ಒರೇ, ಇಲ್ಲಿ ನಿಂದ್ರು.
ಅದು ನಾವು ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಹಾಕಿದ್ದೇವಲ್ರಿ, ಅದು ಲೈಕ್ ಬಿದ್ದಿದ್ ನೋಡ್ಕೊತ ಕೂತಿದ್ದೇವ್ ನಾವು.
ಹಾ, ಲೈಕ ಏ
ಹಾ ರೀ.
ಮುತ್ಯಾರಿ, ಏನಾಗಿದ್ರಿ ನಿಮಗ? ಏನ್ರ ತ್ರಾಸ ಅದನ್ರಿ?
ಬಾರ ಮೊಮ್ಮಗಳ ಎತ್ಕೊಳ್ಳ.
ಅಲ್ಲ ಏನಾಗೈತಿ?
ಇನ್ನ ಏನಾಗ್ಬೇಕು? ಆ ಕಸ ಒಗಿತೀರಿ ಆ ಮೈ ಮೇಲೆ, ತಿಂಡಿ ಏಟಾಯ್ತ್ರು ಅಯ್ಯಪ್ಪ.
ನೀವು ಸಮಾಧಾನ, ನಾವ್ ಅದೇವ್ರಿ, ಇಬ್ರು ಅದೇವ್ ನಾವು.
ಅಲ್ರಿ ಏನಾಗ್ಯದ ಹಂಗ್ಯಾಕ?
ಏನಾಗ್ಯದ? ದವಾಖಾನಿಯಿಂದ ಮಲ್ಲ ಆರಾಮಿಲ್ಲ, ಡಿಸ್ಚಾರ್ಜ್ ಮಾಡ್ಕೊಂಡು ಹೊಂಟೀನಿ, ಮೈ ಮೇಲೆ ಕಸ ಒಗಿತೀರಿ ಅಪ್ಪ. ಎಷ್ಟರ ತಿಂಡಿ ಇರ್ಬೇಕು ನಿಮ್ಮದು? ಆ
ಅಲ್ಲೋ ಹಿರಿಯ ಮನುಷ್ಯ ದವಾಖಾನೆ ಡಿಸ್ಚಾರ್ಜ್ ಆಗಿ ಮನಿಗೆ ಹೊಂಟಾನ, ಅವ್ನ ಮ್ಯಾಗ ಕಸ ಹೋಗಿತ್ತೀರಿ ಅಂದ್ರ ತಿಳಿಯಲ್ಲ ನಿಮಗ?
ಯಾಕ್ಲೆ ನಿನಗೇನಾತು?
ಒಂದೇ ಉಸುಲ್ಲೆ ಮಾತಾಡಿದ್ನಲ್ರಿ, ಸ್ವಲ್ಪ ಉಸುಲ್ ಸಿಕ್ಕಂಗ ಆಯ್ತು.
ಹೌದಾ?
ಹ್ಞೂ ರೀ.
ಏ ಹಂಗಾದ್ರ ಮಾತಾಡ್ಬೇಡ್ಲಿ, ನೀ ಏನ್ರ ಮಾಡ್ಕೊಂಡ್ ಏನು ಸುಮ್ರು.
ಓಹೋ, ಅಂದ್ರೆ ನಿನ್ನೆ ಕಸ ಒಗದಿದ್ದ ನೀ ಹೇಳ್ದ್ಲೆ ಅವ್ರ ಮ್ಯಾಲ್ ಬಿದ್ದ ಅಂತೇಳಿ. ಏ ಏನ್ರಿ ಹಿರಿಯರ, ಸ್ವಲ್ಪರಾಗ ಮಿಸ್ ಆದ್ರಿ ನೀವು.
ಇವ್ರೇ ಏನ್ರಿ ಅವ್ರ?
ನಾ ಮೊಬೈಲ್ ಹಿಂಗ ಏನ್ರಿ ತಿರ್ಗಿಸಿದ್ರ ನಿಮ್ದು ಫೋಟೋ ಬಂದ್ ಬಿಡ್ತಿತ್ತ. ಮಿಲಿಯನ್ ಗಟ್ಲೆ ಸಬ್ಸ್ಕ್ರೈಬ್ ರೀ, 21 ಮಂದಿ ಲೈಕ್ ಮಾಡ್ಯಾರ ನೋಡ್ರಿ.
ನೀವು ಬಾಳ್ ಫೇಮಸ್ ಆಗ್ತಿದ್ರಿ.
ಏ ಫೇಮಸ್ ಹಾಕಿದ್ರಲ್ಲ ನೀವು.
ಹೌದಾ?
ಏ ಭಾರಿ ಹಾಕಿದ್ರಿ ಮೊಬೈಲ್, ಎಲ್ಲಿ ಎಲ್ಲಿ ಬೇಕಲ್ಲಿ ಹವಾ ನೋಡ್ರಿ.
ಭಾರಿ ಆಗ್ತಿದ್ನಲ್ಲ, ತಗೋ ಹಿಡ್ಕೋ, ಹೇಳ್ತೀನ, ಹಿಡ್ಕೋ ಹಿಡ್ಕೋ ಕೈಯಾಗ ಬಾ, ಕೈಯಾಗ ಹಿಡ್ಕೋ.
ಯಾಕ್ರಿ? ಎದಕ್ರಿ?
ಹೊಡೀರಿ ಇಬ್ರು.
ಏ
ಇಲ್ಲ ನಿಮ್ಮದು ಹವಾ ಆಗ್ಬೇಕಲ್ಲ,
ಹಂಗೆ ಹೆಂಗ್ ಹೊಡಿತಾರಿ ಹಿರಿಯರಿಗೆ?
ಹಂಗ್ಯಾಕ್ರಿ?
ಮತ್ತೆ ಹವಾ ಹೇಳ್ಬೇಕಾದ್ರೆ ನಿಮ್ಮದು.
ಅದು ಏನೋ ನೋಡ್ಲಾರ್ದೆ ಒಗದಾಡ್ರಿ. ಅದು ಒಗದಾಳ ಅಚಾನಕ್ ಅದು ನಿಮ್ ಮೇಲೆ ಬಿದ್ದದ.
ಹಾ
ನಾ ಪೂರ್ತಿ ವಿಡಿಯೋ ಮಾಡಿಲ್ರಿ. ಪೂರ್ತಿ ವಿಡಿಯೋ ಮಾಡಿದ್ರ ನಮ್ಮಿಬ್ರದ ಅಲ್ರಿ, ನಮ್ಮಿಬ್ರೊಳಗ್ ನಿಮ್ದು ಹವಾ ಹಾಕಿತ್ ನೋಡ್ರಿ.
ಹಾ, ಅದ ಕಸಬಾರಿಗೆಲೆ ಒಡಿಸ್ಕೊಳ್ಳೋದು, ಕಸ ಒಗಿಸ್ಕೊಳ್ಳೋದು ಹವಾ ಅನಿದು. ಇಲ್ಲ ಒಂದ್ ಕೆಲಸ ಮಾಡ್ರಿ, ಒಂದ್ ಹೂವಿನ ಹಾರ ತಗೋರಿ, ಹೆಂಗೋ ಪೇಷಂಟ್ ಅದೀನಿ ಸತ್ತನ ಅಂತೇಳಿ ಮಾಲೆ ಹಾಕ್ಬಿಡ್ರಿ, ಶೃಂಗಾರ ಮಾಡ್ರಿ. ಅಂದ್ರ ಮಂದಿ ಎಲ್ಲಾರು ಹೊಯ್ಕೊಂತ ಅಡ್ಡಾಡ್ತಾರ, ಸತ್ತಾನ ಬರ್ರಿಯೋ ಸತ್ತಾನ ಬರ್ರಿಯೋ ಅಂತೇಳಿ. ಏ ನಿನ್ನವನ ಹವಾ ಮಾಡವನ, ನಿಮ್ಮವ್ರ ಕಸ ಒಗಿತಾನ ಒಗದು ನಿಮ್ಮದು ಹವಾ ನೋಡ್ಕೊಂತೀರಿ. ಯಾಕ ಮಂದಿ ಮಂದಿ ಇದ್ರಾಗ ನಿಮ್ಮದು ಐತಿ ಸುಖ? ಆ ಈಕಿ ನೋಡ ಹನುಮಂತಿ ಏನ್ ಚಂದ. ಅಯ್ಯ ಹಾ, ಪೇಷಂಟ್ ಅದಿನ ಅಂತ ಬಿಟ್ಟಿನ.
ಹಿರಿಯರ ಏನಿಲ್ರಿ, ಆಕಿನ ಬಾಳ ಮಾತಾಡ್ಸ್ಬೇಡ್ರಿ. ಆಕಿದ ಸಿಜ್ರಿಂಗ್ ಆಗೈತ್ರಿ, ಆಕಿ ಜಾಸ್ತಿ ಮಾತಾಡಂಗಿಲ್ಲ.
ಸಿಜರಿಂಗ್ ಆದ್ರೂ ಗಟ್ಟಿ ಅದಾಳಲ್ಲ.
ಏ ಸರಣಿ, ನನ್ ಯಾಕಂತೀರಿ? ನಾನ್ ಬೇಕಂತ ಮಾಡಿ ನಾನು ಆಟೋದಾಗ ಹೋಗೋ ಮುಂದ ಏನೋ ಹಿಂಗ್ ಹೋಗದೆ ಅದು ಬಂದ್ ನಿಮ್ ಮ್ಯಾಲ್ ಬಿದ್ರ ನಾ ಏನ್ ಮಾಡ್ಲಿ?
ಏ ಏ ಏ ನೀ ಬಾಳ ಟೀಕ್ ಮಾತಾಡ್ಲಕ್ ಹೋಗ್ಬೇಡ, ಮೊದಲೇ ನಿನಗ ಆರಾಮಿಲ್ಲ. ಹಿರಿಯರ ಆಕಿನ ಮಾತಾಡ್ಸ್ಬೇಡ್ರಿ. ಮೊನ್ನೆ ಸಿಜ್ರಿಂಗ್ ಆಗ್ಯದ್ರಿ ಆಕಿದು.
ಹಾ,
ಆಕಿ ತ್ರಾಸ ಅದ, ಸುಮ್ಮನ ಆಕಿ ಏನೋ ಸುಮ್ಮ ಅಚಾನಕ್ ಒಗದಾಡ್ರಿ ಅದ.
ಅಲ್ಲಲ್ಲಿ ಸಿಜರಿಂಗ್ ಆದ್ರ ಮನ್ಯಾಗ ಮುಕ್ಕೊಂತಾರ, ರೋಡಿನ ಮೇಲೆ ಬರೋರಿಗೆ ಕಸ ಒಗಿತೀರಿ ಅಂದ್ರೆ ಸುಳ್ಳು ಬಂಡಲ್ ಹೋಗ್ತೀರಿ ಅನ್ನ.
ನಾವು ಕಸ ಮನ್ಯಾಗ ಇತ್ರಿ, ಆಕಿನ ದವಾಖಾನಿಗೆ ಒಯ್ಯಾತಿದ್ನಿನ, ಚೀಲ ಅಕ್ಕಿ ಕೈಗೆ ಇತ್ತದು ಕಸದು.
ಹ್ಮ್ ಹಾ ಹಾ,
ಅದು ಇಲ್ಲೇ ಒಗಿಯತ್ ನಾನೇ ಅಂದೆ, ಒಗದಾಳ ಹಾರಿಸಿ. ಆಕೆ ನಿಮ್ಮನ್ನ ನೋಡಿ ಒಗದಾಳ ಅನ್ರಿ.
ಹೌದಾ? ನೋಡಿ ಬುಟ್ಟಿಗಟ್ಲೆ ಯಾವ್ದಾರ ಏನಾರ ಇದ್ರು ಹೋಗಿ ದಾರಿ ಮೇಲೆ,
ಏ ಹಂಗ್ಯಾಂಗ ಒಗಿತಾರ್ರಿ ನೀವು ಬಾರಿಲ್ಲ.
ನಿಮ್ದು ಹವಾ ಆಗ್ಬೇಕಲ್ಲ. ಅಲ್ಲೋ ಹುಚ್ಚು ನನ್ನ ಮಕ್ಕಳ, ನೆಶಿನಾಗ 5 ಗಂಟೆಗೆ ಎಬ್ಬಿಸಿ ಕಸ ಹಾಕಿಸ್ಕೊಂಡು ಹೋಗ್ತಾರ. ಅದು ಹೋಗ್ಲಿ, ನೋಡಿದಿಲ್ಲ ರಿಕಾರ್ಡ್ ಹೆಂಗ್ ಹಾಕಿರ್ತಾರ, ಯಾವದ ಗೊತ್ತಿಲ್ಲ, ಹಿಂದಿ ರಿಕಾರ್ಡ್ ಇರ್ತದಿಲ್ಲ, ಅದು ಕಚಡ ತಂದು ಹಾಕ್ರಿ ಅನ್ನೋದು.
ಯಾವಾದ್ರಿ ಯಾವಾದ್ರಿ ಅದು?
ಯಾವನ್ಲೇ ಇವ ಅಂತದನ್ನ ಬಿಟ್ಟು ಅಲ್ಲೇ ಹಾಕೋದು ಬಿಟ್ಟು ದಾರಿ ಮೇಲೆ ಹೋಗೋರಿಗೆ ಹಾಕ್ತೀರಿ ಅಂದ್ರ ಎಷ್ಟರ ಇರ್ಬೇಕಲ್ಲ ನಿಮ್ಮದು. ಆ ಏ ಹುಚ್ಚು ನನ್ನ ಮಕ್ಕಳ, ಆ ಏನ್ ಗಾಡಿ ಗಾಡಿ ಹೋದ್ರ ಸ್ಟಾಕ್ ಇಡ್ಬೇಕು, ಮರುದಿನ ಹಾಕ್ಬೇಕು, ದಾರಿ ಮೇಲೆ ಹೋಗೋರ್ ಮೇಲೆ ಹಾಕ್ಬೇಕಲ್ಲ.
ಇಲ್ರಿ, ನಾವ್ ಹೇಳುದ್ರಾಗೆ ಗಾಡಿ ಹೋಗೈತಿ ಅದು. ಹೆಂಗಾರು ಆ ಕಡೆ ದವಾಖಾನಿಗೆ ಹೊಂಟಿದೀವ್ರ.
ಹಾ, ಅದಕ್ಕ ನಾನು ದವಾಖಾನಿಗೆ ಹೋಗವನ್ನ ಮತ್ತಿಟ್ಟು ಪೇಷಂಟ್ ಆಗ್ಲಿ ಅಂತೇಳಿ ಈ ನಮೂನಿ ಮಾಡಿದ್ರೇನು?
ಏ ಎಲ್ಲಿ ತೋರಿ ಹಿರಿಯರ.
ಹಂಗಲ್ರಿ ಹಿರಿಯರ, ಮುಂಜಾನೆ ಎದ್ದು ಬರ್ಬೇಕಂದ್ರ ತಂದಿರ್ತೈತ್ರಿ ಜೀವ, ಯಾಕೋ ಒಲ್ಲ ಅನಸ್ತದ್ರಿ ಹೊರಗ್ ಬರುದು.
ಲೇ, ಈಕೆ ಕಣ್ಣಿಗೆ ನಾ ಹಿರಿಯವ್ ಕಂಡಂಗ್ ಕಂಡೇನ?
ಏ ಬಾಯ್, ಮಾತಿಗೊಮ್ಮೆ ಹಿರಿಯರ ಹಿರಿಯರ ಏನಲ್ಲತ್ತದ, ಹಿರಿಯರಂಗ್ ಕಾಣಿಸ್ಲತ್ತಾರ ನಿನಗ? ಚಂದ ಬಾಯ್ ತುಂಬಾ ಅಣ್ಣ ಅಲ್ಲಕ್ ಬರೋದಿಲ್ಲ.
ಏ ಇನ್ನ ಹಿರದವಳ ಅಣ್ಣ ಅನಸ್ತ್ಯ ಅಂದ್ರೆ ನಮ್ಮ ಅಪ್ಪ ಬಿಟ್ಟಾಳ ಅಲ್ಲೇ ಆಕಿ.
ಏ ಅವ್ರಿಗೆ ಅಣ್ಣನೂ ಅನ್ಬೇಡ, ಹಿರಿಯರು ಅನ್ಬೇಡ, ಅವ್ರಿಗೆ ಮೊದ್ಲೇ ತ್ರಾಸ ಆಗತ್ತದ. ಕಾಕ ಹತ್ ಕರಿ ಅವ್ರಿಗೆ.
ಇದ ಮಾತ್ ನೋಡ.
ಏ ಇದೇ ಮಾತನಾಡ. ಏ ಅಮ್ಮಂಗಳಿಗೆ ಅಡಿಯೋಳ ಅಂದ್ರ ಏನ್ಲೇ, ನಮ್ಮ ಅಪ್ಪನ್ ತಮ್ಮ ಬಿಟ್ಟಾಳ ಏನಾಕಿ? ಏನೇನಾರ ಬಡ್ಸಾಕತ್ತೀರಿ ಅಲ್ಲೇ ನೀವು?
ಹೋಲ್ ಬಿಡ್ರಿ ಹಿರಿಯರ, ಈಗ ಕಸ ಒಗ್ದಿದ ತಪ್ಪಾಗ್ಯದ ನಮ್ ಕಡೆ.
ಹಾ ಹಾ ಹಾ
ಹಾ ರೀ. ಏ ಇನ್ನೊಂದ್ಸಲ ಒಗಿಬೇಕಾದ್ರೆ ನೋಡ್ಕೊಂಡ್ ಹೋಗಿ. ನೀನು ಹೇಳ್ತೀನ್ರಿ, ನಸಕ್ನ್ಯಾಗ ಹೇಳ, ಗಾಡಿ ಬಂದಿರ್ತದ, ಗಾಡ್ಯಾಗ ಹೋಗಿ ಅಂದ್ರ ಹೊಟ್ಟೆ ನಸಕ್ನ್ಯಾಗ ಹಾಸಿಗೆ ಬಿಟ್ಟು ಹೊರಗೆ ಬರಲ್ರಿ ಈಕಿ.
ಹಾ
ಅದ್ರಾಗ ತಂಡಿ ಬೇರೆ ಇರ್ತೈತಿ ಅಲ್ರಿ.
ಹೌದಪ್ಪ, ಆಯ್ತ.
ಆಯ್ತ್ ಬಿಡ್ರಿ, ನಾ ಹೇಳ್ತೀನಿ. ಏ ಹೋಗ, ಒಂದ್ ಎರಡ್ ಕಪ್ ಚಾ ಮಾಡ. ಚಾ ಕುಡ್ದು ಹೋಗ್ಲಿ, ಅವ್ರು ಬಂದಾರ ಇಲ್ಲಿ ತನ, ಮೊದಲೇ ಆರಾಮಿಲ್ಲ, ಹೋಗ್ ಚಾ ಮಾಡೋಗ್,
ಹೌದಾ? ಮೂರ್ ಮೂರ್ ಕಪ್ ಯಾವ? ಯಾಕಂದ್ರೆ ಇವ
ಆಯ್ತ್ರಿ ಕಾಕರ.
ಹೋಗ್ ಚಾ ಮಾಡೋಗ್.
ನೋಡಲ್ಲೇ ಸಂಗ್ಯಾ, ಜಗಳ ತೆಗಿಲ ಕರ್ಕೊಂಡ್ ಬಂದನ, ಅವ್ರ ಮನೆಗ್ ಚಾ ಕುಡಿತಾನತ್ತ.
ಏ ನನ್ಗೇನ್ ಹೇಳ್ತಿ, ಹಂಗ ಹೇಳಲ್ಲ ಇಲ್ಲಿ.
ಅಲ್ಲ, ನಿಮ್ಗೆ ಸ್ವಲ್ಪ ಬುದ್ಧಿ ಆದಲ್ಲ?
ಯಾಕ
ಮಾರಿ ಮ್ಯಾಗ ಕಸ ಚೆಲ್ಯಾರ, ಅವ್ರ ಮನ್ಯಾಗ ಚಾ ಕುಡಿತೀನಲ್ಲ.
ಹೋಗಲ್ ಬಿಡ್ಲಿ, ತಪ್ಪಾಗ್ಯದ ಅಂತ ಹೇಳೇನಿಲ್ಲ.
ಅಲ್ಲೇನ್ ತಪ್ಪಾಗ್ಯದ? ನಾ ಜಗಳ ತೆಗ್ಯಾವ ಅಂದ್ರ ತೆಗ್ಯಾವ, ಕುಡ್ರಿ ನೀವು ಚಾ.
ಬ್ಯಾಡಲೆ, ಯಾವಾಗ ಆಕಿ ಮಕ ನೋಡಿನಿ, ಅದ್ರಾಗ ಆಕಿದು ಸಿಜರಿಂಗ್ ಆಗ್ಯದಂತಲೆ. ನಾರ್ಮಲ್ ಆದ್ರ ನಾ ಬಿಡು ಮಗ ಅಲ್ಲ. ಏ ಅಯ್ಯ, ನಾ ತಿಂಡಿ ಹೇಳಿ ಗೊತ್ತೈತಲ್ ನಿನಗ.
ಇಲ್ಲ, ಒಂದ್ ತುಸು ಬೈತೇವ್ರಿ ಇಬ್ರು.
ಏ ನೀವ್ ಯಾಕೆ ಬೈತಿರ್ಲಿ, ನಾನಾ ಇದೀನಿ ಸುಮ್ಮನ.
ಹಿರಿಯರ ಇಲ್ಲಿ ಸಮಾಧಾನ ಮಾಡ್ಕೋರಿ, ಮೊದ್ಲೇ ಆರಾಮಿಲ್ಲತ್ತೀರಿ. ಚಾ ತರ್ತಾಳ, ಚಾ ಕುಡೀರಿ. ಏನೋ ತಪ್ಪಾಗ್ಯದ ಕೇಳಿವಲ್ರಿ, ಜಗಳ ಎದಕ್ಕೆ ಸುಮ್ಮೆ.
ಹಾ, ಮತ್ತೆ ಅದಕ್ಕೆ ಸುಮ್ ಕುಂತೀನಿ, ಇವೇ ವಿಷಯವು.
ಏನಿದೆ ಚಾ ತೊಂಬರ ತರ್ತಾಳ.
ಹಾ
ರೀ ರೀ ಅವ್ರು ಬಂದು ಬಳತನ ಆಯ್ತ್ರಿ, ಮನ್ಯಾಗ ಹಾಲ್ ಖಾಲಿ ಆಗ್ಯಾವ, ಇವ್ ಕಸ ಬಿಸಾಕಿ ಹಾಲ್ ತುಂಬರಿ ಪಟ್ಟನೆ.
ಯಾಕೆ ಏನಾಯ್ತ? ಹಾಲ್ ಪಾಕಿಟ್ ತರಲ್ಲ ಹಾಲಿಂದ ಹಂಗ ಒಗದ್ ಕಿಸಿಂದ ಹಾಲಿನ
ಏ ಏ ಏನ್ ಹುಚ್ಚದಿರ್ ಮರ, ನಮ್ ಸಾವ್ಕಾರ ಇಟ್ಟಿರ್ತಾನೆ, ಏನ್ ಹೊಯ್ಕೊಂಡ್ರ ಗೊತ್ತಾಕೈತಿ ಇಲ್ಲಿ ನಿನಗ.
ಮತ್ತ ಹೊಂಟಿದೇವ್ರು ಲೇ ಕೆಸಬಾಯಿ ಮಾಡ್ಕೊಂಡು. ಏನ್ ಹೇಳ ನಮ್ ಸಾವ್ಕಾರ ಅನ್ಕತಾನ, ಕಸ ಹೊರ ಒಗಿಬೇಡ್ರಿ, ಗಾಡಿ ಬರನ ಗಾಡಿಯಾಗ ಒಗಿರಿ ತಿಳಿಸಿ ಹೇಳ್ಯಾರಲ್ಲ, ಮತ್ತ ತೊಗೊಂಡ್ ಹೊಂಟಿದಿ.
ಏನ್ ಏನೇ ಅಂದ್ರ ಹಾಲ್ ತರಕ್ ಹೊಂಟಿರಲ್ಲ, ಆ ಕಡೆ ರೋಡ್ ದಂಡಿಗೆ ಹೋಗಿಬೇಕು.
ಏ ಕೆಸಬಾಯಿ ಹಾಲೇನ್ ತರ್ತಿ? ನಿಮ್ಮಂತವ್ರ ಕಸ ಒಗದ್ರಿಂದ ಇಂತ ಹರಿಯದವ್ರು ಮುದುಕರಂಗ್ ಕಾಣಿಸ್ತಾರ, ಆರಾಮ್ ತಪ್ಪಿ.
ಊನಲ್ಲಿ ಹರಿಯದ ಮನುಷ್ಯನ ಇಂಥವೆಲ್ಲ ಎಲ್ಲಿ ಬೇಕಲ್ಲಿ ಕಸ ಒಗದು ಜಡ್ಡು ಹಚ್ಕೊಂಡು ನೋಡಿ ಹೆಂಗ್ ಕಾಣಕತ್ತೀನಿ, ಮುದುಕ ಕಾಣಕತ್ತೀನಿ.
ಏ ಇಲ್ಲಿ ತ್ರಾಸ್ ಮಾಡ್ಕೋಬೇಡ್ರಿ. ಏ
ತ್ರಾಸಲ್ಲ, ನಿಮ್ಮ ಮ್ಯಾಲೆ ಮುನ್ಸಿಪಾಲ್ಟಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಿಲ್ಲ.
ಹಂಗೇನ್ರಿ ಮಾಡಿಗಿತ್ರಿ?
ಆ ಸರ್ಕಾರ ಇವತ್ತಿನ ದಿವಸ ಏನ್ ಮಾಡಕತ್ತದ, ಕಸ ಸಿಕ್ಕಲ್ಲೇ ಚೆಲ್ಲಬಾರ್ದು ಅನ್ನೋದು ಸಂಬಂಧನೇ ಎಲ್ಲಿ ಬೇಕಲ್ಲಿ ಗಾಡಿ ಬಿಟ್ಟಾರ, ಒದರ್ಕೊಂತ ಹೋಗುದು.
ಏ ಇರ್ ತಡ್ರಿ ತಡ್ರಿ. ಹೌದ್ ಹೌದ್ ಹೌದ್.
ಅದ್ರ ಮೇಲೆ ಹಾಕಿಬಿಟ್ಟು ನೀವು ದಾರಿ ಮೇಲೆ ಕಸ ಹಾಕ್ತೀರ.
ಏ ಬ್ಯಾಡ ಬ್ಯಾಡ್ರಿ, ಏ ಬೇಡ, ಅವ್ರ ಅಟ್ ಹೇಳತ್ತಾರ ಅಂದ್ರ ಸುಮ್ಮನೆ ಮತ್ತೆ ಕಂಪ್ಲೀಟ್ ಗಿಂಪ್ಲೀಟ್ ಅಲ್ಲತ್ತಾರ ಅವ್ರು. ಈ ಕಸ ಒಯ್ದು ಅಲ್ಲೇ ಮೂಲೆಗಿಡು, ನಸಕಿನ್ಯಾಗ ಗಾಡಿ ಬರೋಣ ಹೋಗ್ಯಾನಂತ ನಾ ಹಾಲು ತೊಗೊಂಬರ್ತೀನಿ.
ಅದು ರೀ ಕಾಕಾರ ರೂಢಿ ಆಗ್ಯದಲ್ರಿ ಅದಕ್ಕ ರೀ.
ಲೇ ಆಕಿ ಕಾಕ ಅಂತಾಳಲೇ.
ಹೇಳು, ಒಂದ್ ಸ್ವಲ್ಪ ಹೇಳು, ತಿಳಿಸಿ ಹೇಳು.
ಏ ಹೇಳಿನ್ರಿ, ಒಯ್ದು ಅಲ್ಲೇ ಮೂಲೆಗಿಡು ಅಂತ ಹೇಳಿನಿ.
ಕಸದಲ್ಲ ಕಾಕಾ ಅತ್ತೀಗ.
ಹಾ ಅದೇ ಕಸ ಕಾಕ ಎರಡು ಒಂದೇಲ.
ಅಯ್ಯೋ ಹ್ಞೂ ಹ್ಞೂ ಬಡಿ ಬಡಿ ಬಡಿ.
ಆ.
ಏ ನೀ ಹೋಗ್, ನಾ ಹಾಲ್ ತರ್ತೀನಿ, ಕುಂದ್ರಿ ಒಂದ್.
ಅಲ್ಲವ ಯಾವ ಲಲ್ಲ ಲಲಿತವ್ವ ಬಾಯಿಲ್ಲಿ, ಯಾವ ಬಾಯಿಲ್ಲಿ. ಗೋರ್ಮೆಂಟ್ದವರು ರೊಕ್ಕ ಖರ್ಚು ಮಾಡಿ ಸಿಕ್ಕಂಗ ಗಾಡಿ ತಂದು ಎಲ್ಲಿ ಬೇಕಲ್ಲಿ ಕಸ ಚೆಲ್ಬಾರ್ದು ಅಂತೇಳಿ ಒಂದ ಜಾಗದಾಗ ಇರ್ಲಿ ಅಂತೇಳಿ ಮಾಡಿದ್ದು ಯಾರ ಸಂಬಂಧ? ನೀವು ಚೆಲ್ತೀರಿ ಅನ್ನೋ ಸಂಬಂಧ ಹೌದಲ್ಲ? ಸುಧಾರಣೆ ಆಗ್ಬೇಕವ್ವ, ನೀ ಹಿಂಗೆಲ್ಲ ಮಾಡಬೇಡ, ಸಿಕ್ಕಲ್ಲಿ ಚೆಲ್ಬೇಡ ಯವ್ವ. ಅವ್ರು ಬಂದಾಗನ ಅವ್ರ ಗಾಡ್ಯಾಗ ನೀ ಕಸ ಹಾಕ.
ನನಗೂ ತಿಳಿತೈತ್ರಿ ಕಾಕಾರ, ಆದ್ರೆ ಏನ್ ಮಾಡದ್ರಿ, ಮುಂಜಾನೆ ವೇಳ ನನ್ ಗಂಡ ಥಂಡ್ಯಾಗ ತಿಂಡಿ ಎಬ್ಸಿರ್ತಾನ್ರಿ, ಒಟ್ಟ ಹೊರಗ ಬೀಳಂಗಿಲ್ರಿ. ನಮ್ದ್ ಹಂಗೆ ಇದ್ದಿದ್ರಿ. ನೀವ್ ಕುಂಡ್ರಿ, ನಾನ್ ಚಾ ಮಾಡ್ಕೊಂಡ್ ಬರ್ತೀನಿ.
ಬ್ಯಾಡವ್ವ, ಮೊದಲ ಸಿಜರಿಂಗ್ ಆಗ್ಯದ ಅಂತಿದಿ, ಯಾಕೆ ತ್ರಾಸ್ ತಗೊಂತಿದಿ? ನಮಗೆ ಚಾನ ಬೇಡ, ನಾವ ಹೋಗ್ತೀವಿ.